ಹ್ಞೂ ಬಾ, ಇದೇ ನನ್ನ ಮನೆ ನೋಡು.
ತುಂಬ ಚೆನ್ನಾಗದೆ ಕಣಕ್ಕ. ಈ ಮನೆಗಳು ಅಂದರೆ ಒಂದೊಂದೇ ಇರ್ತವೆ ಅಂದ್ಕೊಂಡೆ, ಆದರೆ ಈ ಅಪಾರ್ಟ್ಮೆಂಟ್ನಾಗೆ ಎಷ್ಟೊಂದು ಮನೆ ಇದ್ರು ಆಚೆಯಿಂದ ಅಷ್ಟೊಂದು ಮನೆ ಅಂತ ಗೊತ್ತೇ ಆಗಕ್ಕಿಲ್ಲ ಅಲ್ವೇ?
ಹೌದು, ಅದಕ್ಕೆ ಈ ಬೆಂಗಳೂರಲ್ಲಿ ಅಡ್ರೆಸ್ ಇಲ್ಲದೆ ಹೋದರೆ ಮನೆ ಹುಡ್ಕೋಕ್ಕಾಗೋದು ಕಷ್ಟ. ಸರಿ, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಆಮೇಲೆ ನೀನು ಹೋಗಿ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡು. ಅಂದಂಗೆ ಹೊಟ್ಟೆಗೆ ಏನು ತಿಂತ್ಯಾ?
ಆ.
ಅಯ್ಯೋ, ಹಾಗಂದ್ರೆ ರಾತ್ರಿ ಊಟಕ್ಕೆ ಏನು ತರಿಸ್ಲಿ ಅಂತ ಕೇಳ್ತಾ ಇದ್ದೀನಿ.
ಅಯ್ಯೋ ಅಕ್ಕ, ನನಗೆ ಫಸ್ಟು ಒಂದು ಗ್ಲಾಸ್ ನೀರು ಕೊಡು, ಆಮೇಲೆ ಊಟ ಗೀಟ ನೋಡೋಣ. ಅಂದಂಗೆ ಇಷ್ಟು ದೊಡ್ಡ ಮನೆಯಾಗೆ ಯಾರ್ಯಾರಿದ್ದೀರಿ? ಎಲ್ಲಿ ನಿಮ್ಮ ಮನೆಯವರೆಲ್ಲ?
ಹಾಂ, ಮನೆಯವರ? ಏಯ್, ನನಗಿನ್ನೂ ಮದುವೆ ಆಗಿಲ್ಲ.
ಅಯ್ಯೋ ಅಕ್ಕ, ನಾನು ಹಂಗಲ್ಲ ಹೇಳಿದ್ದು, ನಿಮ್ಮ ಅಪ್ಪ, ಅವ್ವ, ಅಣ್ಣ, ತಂಗಿ, ತಮ್ಮ ಹಂಗೆ.
ಏ ಹುಡುಗಿ, ನಾನು ಮಧ್ಯಾಹ್ನನೇ ಹೇಳಿದ್ನಲ್ಲ, ನಾನು ಮೈಸೂರಿಂದ ಇಲ್ಲಿ ಒಬ್ಬಳೇ ಬಂದು ಕೆಲಸ ಮಾಡ್ಕೊಂಡಿರೋದು ಅಂತ. ಆ, ಈ ಮನೇನೂ ನಾನು ಒಬ್ಳಿಗೋಸ್ಕರನೇ ಮಾಡ್ಕೊಂಡಿರೋದು. ನಮ್ಮಪ್ಪ, ಅಮ್ಮ, ತಮ್ಮ ಎಲ್ಲ ಮೈಸೂರಲ್ಲೇ ಇರೋದು.
ಓ ಹಂಗೇನಕ್ಕ, ಒಬ್ಳೆ ಇಷ್ಟು ದೊಡ್ಡ ಮನೇಲಿದ್ಯಾ?
ಹ್ಞೂ ಹೌದು, ಈಗ ನನ್ನ ಜೊತೆಗೆ ನೀನಿದೆಯಲ್ಲ.
ಆ ಆ, ನಾನು ನನ್ನ ಫ್ರೆಂಡ್ ನವ್ಯ ಸಿಗಗಂಟ ಆಮೇಲೆ ನಾನು ಹೊಂಟೋಯ್ತೀನಿ.
ಸರಿ ಸರಿ, ಅವಳು ಸಿಕ್ದಂಗೆ ನೀನು ಹೋದಂಗೆ. ಇರಲಿ, ಕುತ್ಕೋ.
ಏಯ್ ವೀಣೆ, ನಿನ್ಗೆ ವೀಣೆ ನುಡ್ಸೋಕ್ಕೂ ಬರ್ತದಕ್ಕ?
ಇಲ್ಲ ಇಲ್ಲ, ನನಗೆ ವೀಣೆ ನುಡ್ಸೋಕ್ಕೆಲ್ಲ ಬರಲ್ಲ, ಅದು ನಮ್ಮಮ್ಮಂದು. ನಮ್ಮಮ್ಮ ನನ್ನ ಜೊತೆ ಇಲ್ಲಿಲ್ವಲ್ಲ, ಅವಳು ನೆನಪಾದಾಗೆಲ್ಲ ಅದ್ರ ಜೊತೆ ಕೂತ್ಕೊತೀನಿ. ಅದಕ್ಕೋಸ್ಕರ ಅವಳು ನುಡಿಸ್ತಿದ್ ವೀಣೆನ ತಂದು ಇಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ.
ಓ ಹಂಗ? ಆದ್ರೂ ನೀನು ಪ್ಯಾಟೆಲಿದ್ದು ಇಷ್ಟೊಂದು ಕೆಲಸ ಎಲ್ಲ ಮಾಡುವೆ, ಮನೆ ಎಷ್ಟು ಚಂದಾಗಿ ಇಟ್ಕೊಂಡಿದ್ಯಾ?
<laughs> ಅದಕ್ಕೆ ನೋಡು, ನಿನ್ನ ಫ್ರೆಂಡ್ ನಿನಗೆ ತಪ್ಪು ಅಡ್ರೆಸ್ ಕೊಟ್ಟು ಚೆನ್ನಾಗಿ ಮೋಸ ಮಾಡಿರೋದು. ಅಲ್ಲ, ಇಲ್ಲಿ ನೀಟಾಗಿದೆ ಅಂದ್ಬಿಟ್ಟು ಮನೆಯೆಲ್ಲ ನೀಟಾಗಿದೆ ಅಂತ ಹೆಂಗೆ ತಿಳ್ಕೊಂಡೆ? ಬಂದು ಅಡುಗೆ ಮನೆ ನೋಡು, ಗೊತ್ತಾಗತ್ತೆ.
ಹಾಂ ಹಂಗ? ಹಾಂ ಸರಿ.
ಸರಿ ಸರಿ, ಬೇಗ ಹೇಳು, ನಾನು ಫ್ರೆಶ್ ಅಪ್ ಆಗಿ ಬರೋಷ್ರೊಳಗೆ ಊಟ ಬರಬೇಕು. ನಿನ್ಗೇನು ಬೇಕು ನಾನು ಆರ್ಡ್ರ್ ಮಾಡ್ತೀನಿ.
ಏನು ಊಟ ಆಚೆಯಿಂದ ತರ್ಸಿಯೇ? ಮಧ್ಯಾಹ್ನ ಆಚೆಲೇ ತಿಂದೆ.
ಹೌದು, ನಾನು ಕೆಲವೊಂದು ದಿವಸ ಮೂರು ಹೊತ್ತು ಆಚೆನೇ ತಿನ್ನೋದು. ಏನು ಮಾಡೋದು, ಕೆಲಸ ಜಾಸ್ತಿ, ಸ್ಟ್ರೆಸ್ ಆದಾಗ ಬಂದು ಅಡುಗೆ ಮಾಡ್ಕೊಳಕ್ಕೆ ಮೂಡಿರಲ್ಲ. ಇನ್ನು ಗ್ರಾಸರೀಸ ಒಂದು ತಂದಿದ್ರೆ ಒಂದು ತಂದಿರ್ತೀನಿ, ಒಂದೊಂದು ಇರಲ್ಲ. ಅದನ್ನೆಲ್ಲ ಮ್ಯಾನೇಜ್ ಮಾಡಿ ಅಡುಗೆ ಮಾಡೋಕ್ಕಾಗಲ್ಲ. ಇವತ್ತು ಸಖತ್ ಟಯರ್ಡ್ ಆಗೋಗಿದ್ದೀನಿ ಗೊತ್ತಾ, ಅದಕ್ಕೋಸ್ಕರ ಇವತ್ತು ಆಚೆಯಿಂದ ತರಿಸ್ತೀನಿ. ನನಗೆ ನಿನ್ಗೆ ಅಡುಗೆ ಮಾಡೋಕ್ಕೆ ಬರ್ತಾ?
ಆ ನನ್ಗೆ ಅಡ್ಗೆನಾ? ಇಲ್ಲ, ಬರೋಕ್ಕಿಲ್ಲ. ಬರ್ತದೆ, ಆ, ರೊಟ್ಟಿ ಬಡಿತೀನಿ, ಹ್ಮ್, ಚಟ್ನಿ ಮಾಡ್ತೀನಿ. ಆ, ನಮ್ಮವ್ವ ತರಕಾರಿ ಹೆಚ್ಕೊಟ್ಟು ಹೆಂಗೆ ಮಾಡಬೇಕು ಅಂತೇಳಿ ಪಲ್ಯ ಮಾಡ್ತಿದ್ದೆ ಅಷ್ಟೇ, ಇನ್ನೇನು ಬರೋಕ್ಕಿಲ್ಲ ನನಗೆ.
ಓ, ಅಷ್ಟೊಂದು ಕಲ್ತಿದ್ಯಾ? ಅಷ್ಟಾರೆ ಸಾಕು ಬಿಡು. ಹ್ಮ್, ಹೆಂಗೋ ಮ್ಯಾನೇಜ್ ಮಾಡ್ಬೋದು. ಅದೇ ಈಗ ನೀನು ಏನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾನು ನೀನು ಹೇಳೋ ಐಟಮ್ ಏನೂ ಮನೇಲಿಟ್ಟಿಲ್ಲ. ಈ ಊಟಕ್ಕೆ ಏನು ಬೇಕು ಬೇಗ ಬೇಗ ಹೇಳು.
ಅಯ್ಯೋ, ನನಗೇನು ಸಿಗ್ತದೋ ಏನೋ ಒಂದು ಗೊತ್ತಿಲ್ಲ ಕಣಕ್ಕ. ಒಂದು ಕೆಲಸ ಮಾಡು, ನಿಂಗೇನು ತರ್ಸ್ಕತಿ ಅದನ್ನೇ ನಂಗೂ ತರಿಸ್ಬಿಡು.
ಸರಿ, ನಾನೊಂದು ಬಿರಿಯಾನಿ, ಎರಡು ಚಿಕನ್ ಕಬಾಬ್ ತರಿಸ್ತೀನಿ. ನಿನಗೂ ಅದೇ ತರಿಸ್ಬಿಡ್ಲಾ?
ಆ ಬಿರಿಯಾನಿಯೇ?
ಹ್ಞೂ ಬೇಡ, ನನಗೆ ಮಧ್ಯಾಹ್ನ ಹೋಟ್ಲು ಈಗಲೂ ಹೋಟ್ಲು, ಅದ್ರಾಗೆ ಮಾಂಸದೂಟ ಅಂದ್ರೆ ಆಗಕ್ಕಿಲ್ಲ. ನನಗೆ ಏನಾರ ಅನ್ನ ಸಾರು ತರಿಸ್ಕೊಟ್ಬಿಡು, ತರಕಾರಿದು.
ಸರಿ ಸರಿ, ನಾನು ನಿನಗೆ ಮೀಲ್ಸ್ ಆರ್ಡ್ರ್ ಮಾಡಿಬಿಡ್ತೀನಿ, ಊಟ ಮಾಡುವಂತೆ. ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ, ಆಮೇಲೆ ನೀನು ರೆಡಿಯಾಗು. ನಿನ್ನ ಲಗೇಜ್ನ ಆ ಕಡೆ ಒಂದು ರೂಮ್ ಇದೆ, ಅಲ್ಲಿಟ್ಟಿರ್ತೀನಿ ನೋಡು. ಅಲ್ಲಿ ಎರಡು ರೂಮ್ ಇದೆಯಲ್ಲ, ಅದರಲ್ಲಿ ಆ ಕಡೆ ಇರೋದು ನಂದು, ಈ ಕಡೆ ಇರೋದು ನಿಂದು, ಓಕೆನಾ?
ಸರಿ ಕಣಕ್ಕ.
ನನಗೆ ಮಧ್ಯಾಹ್ನನೇ ಹೇಳಿದ್ನಲ್ಲ, ನನ್ನ ಹೆಸರು ಶಿಲ್ಪ, ಶಿಲ್ಪ ಅಂತ ಕರಿ, ಅಕ್ಕ ಪಕ್ಕ ಅಂತೆಲ್ಲ ಕರಿಬೇಡ. ಆಮೇಲೆ ನನಗೆ ನಿನ್ಗಿಂತ ಜಾಸ್ತಿ ವಯಸ್ಸಾಗಿದೆ ಅನ್ನೋ ಫೀಲ್ ಬಂದ್ಬಿಡುತ್ತೆ.
ಸರಿ ಶಿಲ್ಪ ಅವರೇ.
ನೋಡು ನೋಡು ಮತ್ತೆ ಅವರೇ ಅವರೇ ಕಾಳು, ಹೆಸರು ಕಾಳು ಇವೆಲ್ಲ ಬೇಡ, ಶಿಲ್ಪ ಅಷ್ಟೇ.
ಸರಿ ಶಿಲ್ಪ.
ಹ್ಞೂ, ಗುಡ್ ಗರ್ಲ್. ಊಟ ಮಾಡು. ಟಿ ವಿ ನೋಡ್ತೀಯಾ?
ಹ್ಞೂ ಬೇಡ, ನಮ್ಮ ಅವ್ವ ಊಟ ಮಾಡುವಾಗ ಟಿ ವಿ ಆಫ್ ಮಾಡು ಅಂತಾಳೆ, ಅದಕ್ಕೆ ಟಿ ವಿ ನೋಡೋ ಅಭ್ಯಾಸ ಇಲ್ಲ.
ಓಹೋ ಹಾಗೆ. ಅಂದಂಗೆ ನಿಮ್ಮೂರಿನ ಕತೆ ಏನು?
ನಮ್ಮೂರಿನ ಕತೆಯ? ಅಯ್ಯೋ ಈಗ ಅದೆಲ್ಲ ಹಾಕ್ಬಿಡಕ್ಕ, ಇನ್ಯಾವಾಗಾರ ಹೇಳ್ತೀನಿ.
ನೀನೇನು ಇವತ್ತು ನಾನ್ ವೆಜ್ ತಿನ್ನಲ್ವಾ? ಯಾಕೆ ನಾನ್ ವೆಜ್ ಬೇಡ ಅಂದೆ?
ಹಂಗೇನಿಲ್ಲ, ನನಗೆ ಹೋಟ್ಲೂಟ ಅಷ್ಟು ಒಗ್ಗಕ್ಕಿಲ್ಲ, ಅದರಲ್ಲೂ ಮಾಂಸದೂಟ ನಾನು ಆಚೆದು ಅಷ್ಟು ತಿಂದೇ ಇಲ್ಲ. ಹೋಟ್ಲಿಂದ ಅಂತವೇ ನಾವು ತಿನ್ನಕ್ಕೆ ಇಲ್ಲ, ಏನಿದ್ರು ಮನೇಲೇ ಮಾಡೋದೇ ಅದಕ್ಕೆ.
ನೋಡು, ಹಂಗಂದ್ರೆ ಆಗಲ್ಲ. ಕೆಲವೊಂದಕ್ಕೆ ನಾವು ಕೆಲವು ಕಡೆ ಇದ್ದಾಗ ಅಡ್ಜಸ್ಟ್ ಆಗ್ಬಿಡ್ಬೇಕು. ನಾನು ನಮ್ಮೂರಿನಲ್ಲಿದ್ದಾಗ ನಾನ್ ವೆಜ್ಜೇ ಮುಟ್ತಿರ್ಲಿಲ್ಲ. ನಮ್ಮಮ್ಮ ಅಷ್ಟು ಚೆನ್ನಾಗಿ ಮಾಡಿಕೊಟ್ರು ನನಗೂ ಆಕರ್ಕೆ ಬಂದಂಗೆ ಆಗ್ತಿತ್ತು. ಅದೇ ಇಲ್ಲಿ ಬಂದಮೇಲೆ ಫ್ರೆಂಡ್ಸ್ ಜೊತೆಗೆ ಸೇರಿ ನೋಡು, ಹಿಂಗೆ ಬೇಕಾದಾಗೆಲ್ಲ ತಿನ್ಬಿಡ್ತೀನಿ. ಕೆಲವೊಂದು ಸರಿ ಲೇಟ್ ನೈಟ್ ಬರ್ತೀನಿ, ಹನ್ನೆರಡು ಒಂದು ಗಂಟೆ. ಆವಾಗ ನೀನು ಬೇಕಾದಂಥ ಅನ್ನ ಸಾಂಬಾರು ಸಿಗಲ್ಲ ನನಗೆ, ಅವಾಗ ಈ ಬಿರಿಯಾನಿನೇ ಗಟ್ಟಿ.
ಹಾಂ, ಅಷ್ಟೋ ತನಕ ಆಚೆಲೇ ಇದೆಯಾ? ಏನು ಮಾಡ್ತಿರ್ತಿ? ಅಷ್ಟೊತ್ತಿನಾಗೆಲ್ಲ ಬರೋಕೆ ಭಯ ಆಗೋಕ್ಕಿಲ್ವೇ ನಿಂಗೆ? ನಿನ್ನ ಕೆಲಸ ಅಷ್ಟೋ ತನಕ ಬಿಡೋಕ್ಕಿಲ್ವಾ?
ಅಯ್ಯೋ, ಕೆಲ್ಸಕ್ಕಲ್ಲ ಲೇಟ್ ನೈಟ್ ಆಗೋದು, ಪಾರ್ಟಿಗಳಿದ್ದಾಗ. ನಾನು ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗ್ತೀನಲ್ಲ, ಆವಾಗ ಲೇಟ್ ನೈಟ್ ಆಗಿಬಿಡುತ್ತೆ. ವೀಕೆಂಡೇ ಜಾಸ್ತಿ ಇರೋದು, ಆವಾಗ ಆ ಥರ ಆಗತ್ತೆ.
ಏನು ಹೆಣ್ಣುಡುಗಿ ಪಾರ್ಟಿ ಮಾಡಿಯಾ?
ಹ್ಞೂ, ಇನ್ನೇನು ಬರೀ ಗಂಡು ಹುಡುಗರು ಮಾತ್ರ ಮಾಡಬೇಕು ಅಂತಿದ್ಯಾ? ನೀನು ನನ್ನ ಜೊತೆ ಬರ್ತೀಯಾ, ಕರ್ಕೊಂಡು ಹೋಗ್ತೀನಿ. ಹೆಂಗಿರುತ್ತೆ ಅಂತ ಯಾವತ್ತಾರು ನೋಡಿದ್ಯಾ ಪಾರ್ಟಿನ?
ಅಯ್ಯೋ ಇಲ್ಲಪ್ಪ, ನನಗೆ ಭಯ ಆಯ್ತದೆ. ನಮ್ಮ ಮನೇಲಿ ಅವಕ್ಕೆಲ್ಲ ನಮ್ಗೆ ಗೊತ್ತೇ ಇಲ್ಲ ಅನ್ನಿ.
ಗೊತ್ತಿಲ್ಲ ಅಂದರೆ ಗೊತ್ತು ಮಾಡಿಸ್ತೀನಿ. ಈಗ ಊಟ ಮಾಡು, ಲೇಟ್ ಆಯಿತು, ಮಲ್ಕೊಳ್ಳುವಂತೆ. ಪಾಪ ಬೆಳಿಗ್ಗೆಯಿಂದ ಆ ಮರಕಾಯಿ ವಾಚ್ಮ್ಯಾನ್ ಥರ ಅಲ್ಲೇ ನಿಂತು ನಿಂತು ಸಾಕಾಗೋಗಿದ್ಯಾ. ಅನ್ನಂಗೆ ಆ ಆಟೋ ಡ್ರೈವರ್ ನಿಂಗೆ ಪರಿಚಯನಾ?
ಅಯ್ಯೋ ಇಲ್ಲ ಕಣಕ್ಕ, ಆ ಆಟೋ ಅಣ್ಣ ಅಲ್ಲೇ ನಿಂತ್ಕೊಂಡು ಸ್ಯಾನೆ ಹೊತ್ತಿತ್ತು, ನಾನು ಒಬ್ಬಳೇ ನಿಂತಿದ್ನಲ್ಲ ಪಾಪ ಅಂತೇಳಿ ಹತ್ರಕ್ಕೆ ಬಂದು ನೀರು ಬೇಕಾ, ಆಟೋದಲ್ಲಿ ಕುತ್ಕೋ, ಎಲ್ಲ ನಿನ್ನ ಫ್ರೆಂಡು ಫೋನ್ ಮಾಡು ಅಂತೆಲ್ಲ ಹೇಳ್ತಿತ್ತು. ಅಷ್ಟೊತ್ತಿಗೆ ನೀನು ಬಂದಲ್ಲ, ಆ ಅಣ್ಣ ಹೋಯ್ತು.
ಹೌದಾ, ಸರಿ. ಅಂದಂಗೆ ನಿನ್ನ ಹೆಸರೇ ನನಗೆ ಗೊತ್ತಿಲ್ಲ ನೋಡು.
ನನ್ನ ಹೆಸರು ಪವಿತ್ರ, ಎಲ್ಲರೂ ಪವಿ ಪವಿ ಅಂತ ಕರೀತಾರೆ.
ಹೌದಾ, ಹಾಗಿದ್ರೆ ನಾನು ಇನ್ಮೇಲೆ ಪವಿ ಅಂತಲೇ ಕರಿತೀನಿ.
ಸರಿ ಕಣಕ್ಕ.
ಹಾಂ.
ಅಲ್ಲ ಅಲ್ಲ ಸರಿ ಶಿಲ್ಪ.
ನೋಡು, ಇದೇ ನನ್ನ ಅಡುಗೆ ಮನೆ. ಇಲ್ಲಿ ನಿನಗೆ ಏನು ನಳ್ಪಕ್ಕ ಬಂದರೂ ತಯಾರಿಸ್ಬೋದು.
ಯವ್ವ, ಇದೇನಿದು ಹಿಂಗೆ ಇಕ್ಕೊಂಡವಳು ಅಡುಗೆ ಮನೆಯ?
ಏನಪ್ಪ ಇಷ್ಟೊಂದು ಗಲೀಜಾಗಿದೆ ಅಂತ ನೋಡ್ತಿದ್ಯಾ?
ಹಾಂ, ಊಹು.
ಏನು ಮಾಡೋದು, ನಾನು ಕೆಲ್ಸಕ್ಕೆ ಹೋಗಿ ಬಂದು ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಕೆಲವೊಂದು ಸರಿ ತೊಗೊಂಡಿದ್ದ ವಸ್ತುಗಳು ಅಲ್ಲೇ ಬಿದ್ದಿರ್ತವೆ.
ಇರ್ಲಿ ಬಿಡಕ್ಕ.
ಸರಿ ಸರಿ, ಈಗ ನೀನು ನನ್ನ ಜೊತೆ ಜಿಮ್ಮಿಗೆ ಬರ್ತೀಯಾ?
ಜಿಮ್ಮೆ ಹಂಗಂದ್ರೆ?
ಹಂಗಂದ್ರೆ ಹೆಂಗೆ ಹೇಳೋದ್ರೊಳಗೆ ವ್ಯಾಯಾಮ ಮಾಡ್ತಾರಲ್ಲ, ವ್ಯಾಯಾಮ, ಆ ಜಾಗ.
ವ್ಯಾಯಾಮನ? ಇಲ್ಲಪ್ಪ, ನಾವು ಅವಕ್ಕೆಲ್ಲ ಏನು ಹೋಗಕ್ಕೆ ಹೋಗಲ್ಲ. ನಮಗೆ ಮನೆ ಕೆಲಸ ಮಾಡ್ತೀವಲ್ಲ, ಅದೇ ವ್ಯಾಯಾಮ.
ಅಯ್ಯೋ, ಹಿಂಗಂದ್ರೆ ಹೆಂಗೆ? ನಾನು ಜಿಮ್ ಟ್ರೈನರೇ, ನಾನು ಕೆಲಸ ಮಾಡೋದೇ ಜಿಮ್ಮಲ್ಲಿ. ನೀನು ಜಿಮ್ಗೊಂದ್ಸರಿ ಬರಬೇಕು.
ಏನು, ಹೆಣ್ಮಕ್ಳುವೆ ಜಿಮ್ಮಾಗ ಹೋಯ್ತಾರ? ಅದು ಜಿಮ್ಮಲ್ಲೇ ಕೆಲಸ ಮಾಡೋಕ್ಕೆ?
ಹ್ಞೂ, ಮತ್ತೆ ಹೆಣ್ಮಕ್ಳು ಜಿಮ್ ಮಾಡಲ್ವಾ? ಅವ್ರಿಗೂ ಫಿಟ್ಟಾಗಿರ್ಬೇಕು ಅಂತ ಆಸೆ ಇರಲ್ವಾ? ಆ ರೀತಿ ದಪ್ಪ ಇರೋರು ಸಣ್ಣ ಆಗಬೇಕು, ಸಣ್ಣ ಇರೋರು ದಪ್ಪ ಆಗಬೇಕು, ಫಿಟ್ಟಾಗಿರ್ಬೇಕು, ಚೆನ್ನಾಗಿ ಕಾಣಿಸ್ಬೇಕು, ಈ ಥರ ಹೆಣ್ಮಕ್ಳಿಗೆ ಆಸೆ ಇರ್ತಲ್ಲ. ಅಂಥವ್ರು ಮನೇಲಿ ಬಗ್ಗಿ ಕೆಲಸ ಮಾಡೋಕ್ಕಾಗಲ್ಲ, ಜಿಮ್ಮಿಗೆ ಬಂದು ವರ್ಕೌಟ್ ಮಾಡಿ ಬಾಡಿನ ಫಿಟ್ಟಾಗಿ ಇಟ್ಕೋತಾರೆ. ಅವ್ರಿಗೆ ಟ್ರೈನರ್ ಬೇಕಲ್ಲ, ಆ ಕೆಲಸನೇ ನಾನು ಮಾಡೋದು.
ಓ ಹಂಗ, ಸರಿ ಕಣಕ್ಕ.
ಸರಿ ಸರಿ, ಈಗ ನಿನಗೆ ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಟ್ಬಿಟ್ಟು ಹೋಗ್ತೀನಿ. ಮಧ್ಯಾಹ್ನ ನಾನು ಬರೋಷ್ಟ್ರೊಳಗಡೆ ನಿಂಗೇನು ಬರುತ್ತೋ ಇರೋ ತರಕಾರಿಲಿ ಅಡುಗೆ ಮಾಡಿರೋ. ನಾನು ಸೂಪರ್ ಮಾರ್ಟಿಂದ ನಿನಗೆ ಬೇಕಾದ ತರಕಾರಿನ ತಂದು ಕೊಡ್ತೀನಿ. ಈಗ ಓಟ್ಸ್ ಕೊಡ್ತೀನಿ, ತಿಂತೀಯಾ?
ಓಟ್ಸಾ? ಹಂಗಂದ್ರೆ?
ಹಂಗಂದರೆ ಓಟ್ಸು ಅದೊಂಥರ ಊಟ, ಫಿಟ್ಟಾಗಿರೋಕ್ಕೆ.
ಸರಿ ಕಣಕ್ಕ, ಅದೇನು ಕೊಡ್ತೀಯೋ ಕೊಡು. ಇದೇನಿದು ಒಳ್ಳೆ ಉಪ್ಪಿಟ್ಟು ತೆಳ್ಳಗೆ ಮಾಡ್ದಾಗಿಂದಕಂದೆ, ನಮ್ಮ ಅಂಗನವಾಡಿ ಉಪ್ಪಿಟ್ಟಿದಂಗೆ.
ಹ್ಞೂ, ಇದು ಹಾಗೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬೇಗ ಬೇಗ ತಿನ್ನು, ಬಿಸಿ ಯಾರಾದ್ರೆ ತಿನ್ನೋಕ್ಕಾಗಲ್ಲ ನಿನ್ನ ಕೈಲಿ. ಹ್ಞೂ, ನಿನಗೆ ಪವಿ, ನೀನು ನಿನ್ನ ಫ್ರೆಂಡ್ ಹುಡ್ಕಕ್ಕೆ ಹೋಗ್ಬೇಕು ಅಂದಿಯಲ್ಲ,
ಹ್ಞೂ ಶಿಲ್ಪ.
ಒಂದು ಕೆಲಸ ಮಾಡು, ನಾನು ಮಧ್ಯಾಹ್ನ ಬಂದಮೇಲೆ ಹೋಗೋಣ. ಹಾಂ ಹ್ಞೂ ಸರಿ ಆಯಿತು.